ನಿಮ್ಗೆ ಏನಾದರೂ ಹೆಲ್ಪ್ ಬೇಕಾಗಿತ್ತಾ?
Yeah, please.
Okay, travelling ತುಂಬ ಇದೆಯಾ?
ಹಾಂ, ಥರ್ಡ್ ಫ್ಲೋರ್ವರೆಗೂ ಹೋಗಬೇಕು.
ಓ, ಹಾಗಾದ್ರೆ ಒಂದು ಕೆಲಸ ಮಾಡಿ, ಈ ಮೇಲ್ಗಡೆ ಇರೋ ಬುಕ್ಕಿದ್ದು ಕವರ್ ಓಪನ್ ಮಾಡಿಕೊಡಿ.
ಯಾಕೆ?
ಹಾಂ, ಇದರ ಮುನ್ನುಡಿ ಓದ್ತಾ ಓದ್ತಾ ನಂಗೆ ನಾ ಸಾರಿ ನಂಗೆ ಓದೋದಂದ್ರೆ ತುಂಬ ಇಷ್ಟ. ಇದರ ಮುನ್ನುಡಿ ಓದ್ತಾ ಓದ್ತಾ ನಿಮ್ಮ ಹಿಂದೆಯಿಂದ ಬರ್ತೀನಿ.
ಯಾವುದೆಲ್ಲ ಬುಕ್ ಓದ್ತಿದ್ದೀರಾ? ನೋ, ಯಾ, ನೋ.
ಹಾಂ, ಕರೆಕ್ಟ್.
ಹಾಂ,
ಹ್ಞೂ, ಸಿಕ್ಕಾಪಟ್ಟೆ ಓದ್ತಾ ಇರ್ತೀನಲ್ಲ, ಸಡನ್ನಾಗಿ ಯಾವುದು ಅಂತ ಕೇಳಿದ್ರೆ ಫ್ಲ್ಯಾಶ್ ಆಗಲ್ಲ. ಹಾಂ, ಮೊನ್ನೆ ತಾನೇ ನಿಮ್ಮ ಆರ್ಟಿಕಲ್ ಓದಿದೆ,
ಯಾವ್ದು ಹೇಳಿ?
ಅದೇ ಸೆಕ್ಸ್ ವರ್ಕರ್ ಬಗ್ಗೆ ಬರ್ದಿದ್ರಲ್ಲ.
ನಾನು ಬರ್ದಿದ್ದೀನ? No, wait.
Take time for that.
Okay.
ಹಾಂ, it's like literally making teasing me.
Okay.
ಐಟ್ ಓ ಇಂಚ ಪೂರ ಮಲ್ಪುನ.
ಹಾಂ, ಸೊ it's like
ಆ ಆ
ಹಾಂ
Oh, okay.
ಅಂಚ.
Okay, so where where you taking from?
ಯಾ ಹಾಂ, ಸಿಕ್ಕಾಪಟ್ಟೆ ಓದ್ತಾ ಇರ್ತೀನಲ್ಲ, ಸಡನ್ನಾಗಿ ಕೇಳಿದ್ರೆ ಫ್ಲ್ಯಾಶ್ ಆಗಲ್ಲ. ಮೊನ್ನೆ ತಾನೇ ನೀವು ಬರ್ದಿ ಆರ್ಟಿಕಲ್ ಓದಿದೆ,
ಯಾವ್ದು ಹೇಳಿ?
ಅದೇ ಸೆಕ್ಸ್ ವರ್ಕರ್ ಬಗ್ಗೆ ಬರ್ದಿದ್ರಲ್ಲ.
ನಾನು ಬರ್ದೆ ಅಂತ ಓದಿದ್ದೀರಾ, ಇಲ್ಲ ಟಾಪಿಕ್ ತುಂಬ ಚೆನ್ನಾಗಿದೆ ಅಂತ ಓದಿದ್ದೀರಾ?
ಒಳ್ಳೆ ಪಾಯಿಂಟ್, ಇದರ ಬಗ್ಗೆ ಯೋಚನೆ ಮಾಡಿರಲಿಲ್ಲ. ಕಾಲೇಜ್ ಈ ಆ್ಯಂಗಲಿಂದ ನೋಡಿರಲಿಲ್ಲ. ಇಲ್ಲೇನು ಕೆಲಸ?
ನಾನ್ ಕನ್ನಡಿಗರ್ಸ್ಗೆ ನೋ ನಾನ್ ಕನ್ನಡಿಗರ್ಸ್ಗೆ ವಾಲಂಟಿಯರ್ ಆಗಿ ಕ್ಲಾಸ್ ತಗೊಳ್ತಾ ಇದ್ದೀನಿ.
ಕನ್ನಡ class.
Kannada class
Kannada class ತಗೊಳ್ತಾ ಇದ್ದೀನಿ.
ಓ ಹೌದಾ, ಕನ್ನಡ ಕಲಿಯೋದು ತುಂಬ ಒಳ್ಳೆ ವಿಷಯ. ಕ್ರೌಡ್ ಹೆವಿ ಇರಬೇಕಲ್ಲ.
ಹಾಂ, ಹೆವಿ ತಾನೆ.
ಇದ್ದಾರೆ.
ಓಕೆ.
ಓ, ಜನ ಸಾಗರ. ಅವ್ರು ಲಾಸ್ಟ್ ಬೆಂಚ್ ಅವರಂತೂ ಕೈಗೆ ಸಿಗ್ತಿಲ್ಲ. ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗ್ತಿರ್ಬೇಕಲ್ಲ. ಓಕೆ.